ಶಿವಮೊಗ್ಗದಲ್ಲಿ ಏಪ್ರಿಲ್ 16ನೇ ತಾರೀಕು ಸಿಇಟಿ ಪರೀಕ್ಷೆ ವೇಳೆ ನಡೆದ ಜನಿವಾರ ಜಟಾಪಟಿಗೆ ಸಂಘಟನೆಯೊಂದು ಬೆಂಬಲ ನೀಡಿದೆ. ಇನ್ನು ಕರವೇ ಪ್ರವೀಣ್ ಶೆಟ್ಟಿ ಬಣದ ಸಂಘಟನೆ ಇಂದು ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ವಿನೂತನವಾಗಿ ಪ್ರತಿಭಟಿಸಿ ಜನಿವಾರ ತೆಗೆಸಿದ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿದರು. ಇನ್ನು ಈ ವೇಳೆ ಅನ್ಯಾಯವಾದ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸಬೇಕೆಂದು ಆಗ್ರಹಿಸಿದರು. ಉದ್ದಟ ತೋರಿದ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಲಾಗಿದೆ. ಕಾಶಿದಾರ ಹಾಗೂ ಜನಿವಾರ ತೆಗೆಸೋದು ಅಕ್ಷಮ್ಯ ಅಪರಾಧ. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ನೇತೃತ್ವದ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳು ಜನರಲ್ಲಿ ಜಾತಿ ಮತ್ತು ಕೋಮು ಭಾವನೆ ಬಿತ್ತುತ್ತಾ ಇದೆ ಎಂದು ಆರೋಪ ಮಾಡಿದರು. ಎರಡು ಸರ್ಕಾರಗಳು ವಿದ್ಯಾರ್ಥಿಗಳ ವಿರುದ್ಧ ಬಾಳು ಹಾಳು ಮಾಡ್ತಾ ಇವೆ ಎಂದು ದೂರಿದ್ರು. ಇನ್ನು
ಬೇಕೇ ಬೇಕು.
ಧಿಕ್ಕಾರ! ಶಿಕ್ಷಣ ಸಂಸ್ಥೆಯಲ್ಲಿ ಧಾರ್ಮಿಕ ವಿಷಬೀಜ ಬಿತ್ತುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ! ಶಿಕ್ಷಣ ಕಾನೂನಂತೆ ಕಾನೂನು.
ಯಾಕೆ ಹೇಳ್ತಾರೆ ಪಾಪ ನೋಡಲ್ಲ ನೋಡ ಒಂದ್ಸತಿ.
ಇಲ್ಲಿ ಜನಿವಾರ ತೊಟ್ಟ ವಿದ್ಯಾರ್ಥಿಯ ವಿರುದ್ಧ ಉದ್ದಟತನ ತೋರಿದ ಅಧಿಕಾರಿಗಳ ವಿರುದ್ಧ ಇವತ್ತು ನಾವೇನು ಹೋರಾಟ ಮಾಡ್ತಾ ಇದ್ದೀವಿ, ಇದು ಭಾರಿ ಖಂಡನೀಯ. ಎಷ್ಟೋ ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದಿ ಅವ್ರವ್ರ ಇದರಲ್ಲಿ ಬರ್ತಾರೆ. ಇದರಲ್ಲಿ ಬಂದು ಏನಾಗುತ್ತೆ ಅಂದರೆ, ಜನಿವಾರ ತೊಟ್ಟು ನೀವು ಒಳಗೆ ಬರಬಾರ್ದು ಅನ್ನೋದು ಯಾರೂ ಕೂಡ ಅಲ್ಲಿ ಮೆನ್ಷನ್ ಆಗಿಲ್ಲ. ಕಾಂಗ್ರೆಸ್ ಸರ್ಕಾರ ಬಂದು ಹೇಳುತ್ತೆ ಜನಿವಾರ, ಬಿಜೆಪಿ ಸರ್ಕಾರ ಇದ್ದಾಗ ಬುರ್ಕ ಹಾಕಬೇಡಿ ಅಂತ ಹೇಳುತ್ತೆ, ಕಾಂಗ್ರೆಸ್ ಸರ್ಕಾರ ಬಂದು ಜನಿವಾರ ತೊಡಬೇಡಿ ಅಂತ ಹೇಳುತ್ತೆ. ನಾವು ವಿದ್ಯಾರ್ಥಿಗಳಾಗಿ ನಾವು ವಿದ್ಯಾರ್ಥಿಗಳಿಗೆ ಏನು ಎಲ್ಲೆಲ್ಲಿ ಕನ್ಫ್ಯೂಷನ್ ಆಗ್ತಾ ಇದ್ದಾರೆ ಅನ್ನೋದು ಇದರಲ್ಲಿ ತೋರುತ್ತೆ. ಈ ಕೂಡಲೇ ಇದ್ರ ವಿರುದ್ಧವಾಗಿ ಆ ಸಂಸ್ಥೆಗೆ ಒಂದು ಹೋರಾಟದ ಮುಖಾಂತರ ಹೇಳ್ತಾ ಇದ್ದೀವಿ ನಾವು. ಖಂಡಿತವಾಗ್ಲೂ ಇದು ಭಾರಿ ದೊಡ್ಡ ತಪ್ಪಾಗಿದೆ. ಅದ್ರ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ನಾವು ಇಲ್ಲಿ ಮನವಿ ಕೊಡ್ಲಿಕ್ಕೆ ಬಂದಿದ್ದೀವಿ. ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟು ಅದ್ರ ಮುಖಾಂತರ ಏನು ನ್ಯಾಯ ಸಿಗುತ್ತೆ ಅಂತೇಳಿ ನಾವು ಅಲ್ಲಿ ಕೇಳಲಿಕ್ಕೆ ಅಂತ ಇಲ್ಲಿಗೆ ಬಂದಿದ್ದೀವಿ. ಪ್ರವೀಣ್ ಕುಮಾರ್ ಶೆಟ್ಟಿ ಬಣ, ಕರ್ನಾಟಕ ರಕ್ಷಣಾ ವೇದಿಕೆ.
ಏನ್ ಕೊಟ್ರಿ ಸರ್? ಏನಂತ ಮನವಿ ಕೊಡ್ತಾ ಇದೀರಾ? ಏನ್ ವಿಚಾರ?
ಈಗ ಇಲ್ಲಿ ಮನವಿ ಏನು ಕೊಡ್ತಾ ಇದೀವಿ ಅಂದರೆ, ಅವರಿಗೆ ಇಲ್ಲಿ ಏನು ಅವರು ಇದು ಕೇಳಿದ್ದಾರೆ, ಯಾವುದು ಈ ಜನಿವಾರ ತೊಟ್ಟು ಹುಡುಗರಿಗೆ ನ್ಯಾಯ ಸಿಗಬೇಕು ಅಂತೇಳಿ ನಾವು ಮನವಿ ಕೊಡ್ತಾ ಇದ್ದೀವಿ. ಅವ್ರಿಗೆ ಬಂದು ಅವಮಾನ ಆಗಿದೆ. ಆ ಅವಮಾನ ಯಾವ ಕಾರಣಕ್ಕೆ ಇನ್ನು ಮುಂದೆ ಯಾವ ವಿದ್ಯಾರ್ಥಿಗಳಲ್ಲೂ ಆಗಬಾರ್ದು. ವಿದ್ಯಾರ್ಥಿಗಳು ಅಂದರೆ ನಮ್ಮ ಮುಂದಿನ ದೇಶದ ಶಕ್ತಿಗಳು. ಅವ್ರಿಗೆ ಅವಮಾನ ಆದರೆ ಎಲ್ಲ ದೇಶಕ್ಕೆ ಅವಮಾನ ಆದಂಗೆ. ಹಾಗಾಗಿ.